ಪಕ್ಷದ ಪ್ರಯುಕ್ತ ನಮ್ಮ ಲಕ್ಷ್ಮೀಪುರ ಗ್ರಾಮದಲ್ಲಿ ಸುಂದರವಾದ ಪೌರಾಣಿಕ ನಾಟಕ ಮಾಡ್ತಾ ಇದ್ದೇವೆ. ಈ ನಾಟಕದ ಎಲ್ಲ ಪಾತ್ರಧಾರಿಗಳಿಗೆ ಒಳ್ಳೇದಾಗಲಿ. ಆ ಒಂದು ಮಹಾಭಾರತದ ಒಂದು ಕುರುಕ್ಷೇತ್ರ ಅಂದ್ರೆ ಏನು ಅಂತ ಎಲ್ಲ ನಮ್ಮ ಸಾರ್ವಜನಿಕರಿಗೆ, ನಮ್ಮ ಗ್ರಾಮಸ್ಥರಿಗೆ ಎಲ್ಲರಿಗೂ ಗೊತ್ತದೆ. ಈ ಕುರುಕ್ಷೇತ್ರದಲ್ಲಿ ಪಾತ್ರಧಾರಿಗಳು ಆದಂತ ಎಲ್ಲರಿಗೂ ಒಂದು ದೇವರು ನಮ್ಮ ಬೀರೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೂ ಈ ನಾಟಕದಿಂದ ನಮ್ಮ ಗ್ರಾಮಕ್ಕೆ ಶಾಂತಿ, ಮಳೆ, ಬೆಳೆ ಎಲ್ಲಾ ರೀತಿ ಒಂದು ಆಶೀರ್ವಾದ ಸಿಗ್ಲಿ. ಈ ಒಂದು ನಾಟಕದಿಂದ ನಮ್ಮ ಸುತ್ತಮುತ್ತ ಅಲ್ಲಿ, ನಮ್ಮ ದೇಶಕ್ಕೆ ಅಲ್ಲಿ, ನಮ್ಮ ಗ್ರಾಮಕ್ಕೆ ಅಲ್ಲಿ ಎಲ್ಲರಿಗೂ ಒಂದು ಸರ್ವರಿಗೂ ಎಲ್ಲ ಒಳ್ಳೇದಾಗುವಂತ ಆಶೀರ್ವಾದ ಮಾಡ್ಲಿ ಬೀರೇಶ್ವರ ಅಂದ್ಬಿಟ್ಟು ಕೇಳ್ಕೊತಾ, ಎಲ್ಲರಿಗೂ ಕಲಾ ರಸಿಕರಿಗೂ ಕಲಾಭಿಮಾನಿಗಳಿಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ನನ್ನ ವಿನಾಯಕ ಗೆಳೆಯರ ಬಳಗದ ಒಂದು ವತಿಯಿಂದ ಈ ನಾಟಕ ನಡೀತಾ ಇದೆ. ಎಲ್ಲ ವಿನಾಯಕ ಗೆಳೆಯರ ಬಳಗದ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಒಂದು ನಾಟಕವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಗ್ರಾಮಸ್ಥರೆಲ್ಲ ಯಶಸ್ವಿಗೊಳಿಸಬೇಕು. ಸುತ್ತಮುತ್ತ ಗ್ರಾಮದಿಂದ ಬಂದವರೇ ಶಾಂತಿಯಿಂದ ವರ್ತಿಸಿ ಎಲ್ಲ ನಮ್ಮ ಗ್ರಾಮದಿಂದ ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೇನೆ. ಹೃತ್ಪೂರ್ವಕವಾದ ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಪಾದಕ್ಕೆ ನಮಸ್ಕರಿಸ್ತಾ, ಶಾಂತಿಯಿಂದ ಹಿರೇ ನಾಟಕ ಯಶಸ್ವಿಯಾಗಿ ನಡೀಲಿ ಅಂತ ಎಲ್ಲರಿಗೂ ಕೇಳ್ಕೊತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಶಿವಣ್ಣವರು, ಕೃಷ್ಣೇಗೌಡರು, ಹುಚ್ಚೇಗೌಡರು, ನಾಗೇಂದ್ರ ಅವರು, ಪಾಪಣ್ಣವರು ದಯವಿಟ್ಟು ವೇದಿಕೆ ಹತ್ರ ಬರೋಕ್ಕಾಗಿ ವಿನಂತಿ.